ಅಖಿಲ ಭಾರತೀಯ ಸಾಹಿತ್ಯ ಪರಿಷದ್ ವತಿಯಿಂದ Yellapura ಪಟ್ಟಣದ ಸನಾತನ ಮೌನ ಧ್ಯಾನ ಗ್ರಂಥಾಲಯದ ಸಭಾಭವನದಲ್ಲಿ ಕವಿಗೋಷ್ಠಿ ಹಾಗೂ ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕವಿಗೋಷ್ಠಿ ಹಾಗೂ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಪೌರಾಣಿಕ ಸಾಹಿತ್ಯದಲ್ಲಿ ಯಕ್ಷಗಾನ ಪರಂಪರೆ ಕುರಿತು ಉಪನ್ಯಾಸ ನೀಡಿದ ನಿವೃತ್ತ ಉಪನ್ಯಾಸಕರಾದ ಡಾಕ್ಟರ್ ಗಣಪತಿ ಭಟ್ ಕಟೀಲು ಮಹೋನ್ನತವಾದ ಆದರ್ಶಗಳನ್ನು ಪ್ರತಿಬಿಂಬಿಸುವ ಮತ್ತು ಮೌಲ್ಯಯುತ ಅಂತಸತ್ವಗಳನ್ನು ಒಳಗೊಂಡಿರುವ ಪೌರಾಣಿಕ ಕಥಾನಕಗಳು ಉತ್ತಮ ಸಮಾಜ ನಿರ್ಮಾಣಕ್ಕೆ ಸಹಕಾರಿಯಾಗಿದೆ. ಪುರಾಣಗಳು ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಯಕ್ಷಗಾನ ಮುಂತಾದ ಭಾರತೀಯ ಕಲಾ ಪ್ರಕಾರಗಳ ಮಾಧ್ಯಮದ ಮೂಲಕ ಪೌರಾಣಿಕ ಸಂಗತಿಗಳು ಜನರನ್ನ ತಲುಪುತ್ತವೆ. ಈ ಮೂಲಕ ಪೌರಾಣಿಕ ಆಧ್ಯಾತ್ಮಿಕ ವಿಷಯಗಳ ಸರ್ವಶ್ರೇಷ್ಠ ಜ್ಞಾನವನ್ನು ಜನರಿಗೆ ನೀಡುವ ಮೂಲಕ ಯಕ್ಷಗಾನದಂತಹ ಕಲೆಗಳು ಜನರ ವ್ಯಕ್ತಿತ್ವ ವಿಕಸನಕ್ಕೆ ಮತ್ತು ಉತ್ತಮ ಸಂದೇಶಗಳನ್ನು ನೀಡುವ ಮೂಲಕ ಜೀವನೋತ್ಸಾಹಕ್ಕೆ ಕಾರಣವಾಗಿದೆ ಎಂದು ಹೇಳಿದರು. ಅತಿಥಿಗಳಾಗಿ ಪಾಲ್ಗೊಂಡಿದ್ದ ಭಾಗವತ ಅನಂತ ಹೆಗಡೆ ದಂತಳಿಗೆ ಮಾತನಾಡಿದರು. ಸಂಕಲ್ಪ ಸೇವಾ ಸಂಸ್ಥೆಯ ಅಧ್ಯಕ್ಷ ಪ್ರಮೋದ್ ಹೆಗಡೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕವಯತ್ರಿ ಸೀತಾ ಹೆಗಡೆ ಪ್ರಾರ್ಥಿಸಿದರು. ಅಭಾಸಾಪ ತಾಲೂಕಾ ಘಟಕದ ಅಧ್ಯಕ್ಷ ಗಣಪತಿ ಕಂಚಿಪಾಲ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಹ ಕಾರ್ಯದರ್ಶಿಯಾಗಿ ಚಂದ್ರಶೇಖರ್ ನಿರ್ವಹಿಸಿದರು. ಕಾರ್ಯದರ್ಶಿ ಶ್ರೀರಾಮ ಲಾಲಗುಳಿ ವಂದಿಸಿದರು.
ಕೊಂಡೊಯ್ತದೆ. ಹಾಗಾದ್ರೆ ಹಿಂದಕ್ಕೆ ಕೊಂಡೊಯ್ತದೆ ಅಂತ ಹೇಳಿದ್ರೆ ನಾವು ಮುಂದುವರಿಯುತ್ತಾ ಇರುವಂತಹ ಸಂದರ್ಭದಲ್ಲಿ ಹಿಂದಕ್ಕೆ ಕೊಂಡೊಯ್ತದೆ ಅಂತಂದ್ರೆ ಹೇಗೆ? ಆದ್ರೆ ಹಾಗಲ್ಲ. ಪುರಾಣ ಹೇಳಿದಕ್ಕೆ ಪುರಾ ನವಂ, ಹಳತಾದ್ರೂ ಕೂಡ ಹೊಸ್ತು ಎಂಬ ಅರ್ಥವೂ ಇದೆ. ಅಂದ್ರೆ ಅದು ನವನವೋನ್ಮೇಷಶಾಲಿ. ಪ್ರತಿ ದಿವಸವೂ ಕೂಡ ನೀವು ಒಮ್ಮೆ ಮಹಾಭಾರತವನ್ನು ಓದಿ, ಒಮ್ಮೆ ರಾಮಾಯಣ ಓದಿ, ಮತ್ತೆ ಪುನಃ ಓದುವಾಗಲೂ ಕೂಡ ನೀವು ಹೊಸ ಅರ್ಥಗಳೇ ಕಂಡು ಬರ್ತವೆ. ಹಾಗಾಗಿ ಎಷ್ಟು ಸಲ ನೀವು ಓದಿದ್ರೂ ಕೂಡ ಅದು ಮತ್ತೆ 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 ನಮ್ಮ ಹತ್ರ ಹೊಸ ಹೊಸ ವಿಷಯಗಳನ್ನೇ ಹುಟ್ಟು ಹಾಕ್ತಾ ಹೋಗ್ತದೆ ನಾವು. ಹಾಗಾಗಿ ಅದಕ್ಕೆ ಪುರಾಣವಂ. ಇನ್ನೊಂದು ಅರ್ಥ ಪೂರೈತಿ ಇತಿ ಪುರಾಣಂ, ಅದು ಪೂರ್ಣಗೊಳಿಸ್ತದೆ, ಒಬ್ಬ ವ್ಯಕ್ತಿಯನ್ನ ಚಿತ್ರಿಸ್ತದೆ, ಅದು ಒಬ್ಬ ವ್ಯಕ್ತಿಯನ್ನು ಸಂಪೂರ್ಣನಾಗಿ ಮಾಡ್ತದೆ, ಒಬ್ಬ ಸೃಜನಶೀಲನನ್ನಾಗಿ ಮಾಡ್ತದೆ. ಯಾವುದೇ ಒಂದು ವಿಷಯ ಆದರೂ ಕೂಡ ಅದರಲ್ಲಿ ಮೂರು ವಿಷಯಗಳನ್ನು ನಾವು ನೋಡ್ತೇವೆ. ನಾವು ಒಂದು ಅದರಲ್ಲಿ ಇರತಕ್ಕಂಥ ಕಥಾಸಾರಾಂಶ ಅಥವಾ ಕಥೆ, ಎರಡನೆಯದು ಚಿಹ್ನೆ, ಮೂರನೆಯದು ವಿಮರ್ಶೆ ಅಥವಾ ವಿಮರ್ಶಾ ದೃಷ್ಟಿ ಅಥವಾ ಆಲೋಚನೆ. ಹೀಗೆ ಈ ಮೂರನ್ನು ನಾವು ಸ್ವೀಕರಿಸಿಕೊಳ್ತೇವೆ. ಯಕ್ಷಗಾನದಲ್ಲಿ ಇದು ಮೂರು ಇದೆ, ಆದ್ರಿಂದಲೇ ಯಕ್ಷಗಾನ ಶ್ರೇಷ್ಠ.
ಮನಸ್ಸುಗಳು ನಮ್ಮಲ್ಲಿದೆ. ಸಂಸ್ಕಾರಭರಿತವಾಗಿರ್ತಕ್ಕಂಥ ಸಾಹಿತ್ಯವನ್ನು ನಾವು ಕೊಡಬೇಕು ಅನ್ನೋ ಮನಸ್ಸು ಎಲ್ಲರಲ್ಲೂ ಇದೆ. ಆ ಕುರಿತು ಪ್ರತಿಯೊಬ್ಬರೂ ಜಾಗೃತರಾಗಿ ಈ ಸಂಘವನ್ನು ಅಥವಾ ಸಮಿತಿಯನ್ನು ಮುನ್ನಡೆಸ್ತಾ ಇದ್ದಾರೆ.
ಮುಂಗಾರು ಕವಿಗೋಷ್ಠಿಯಲ್ಲಿ ಕಾವ್ಯ ಹೆಗಡೆ ಕೊಡಸೆ, ಮಧುಕೇಶವ ಭಾಗವತ, ಮಂಗಲಾ ಭಾಗವತ, ಸೀತಾ ಹೆಗಡೆ ಗಂಜೇಸರ, ಜಿಕೆ ಭಟ್, ಶರಾವತಿ ಹೆಗಡೆ, ಸೀತಾ ಭಟ್ಟ ಮಲವಳ್ಳಿ, ಡಾಕ್ಟರ್ ಚೇತನಾ ಮದ್ಗುಣಿ, ಗಂಗಾಧರ ಎಸ್ಎಲ್, ಗಣಪತಿ ಕಂಚಿಪಾಲ ಮುಂತಾದವರು ಸ್ವರಚಿತ ಕವನ ವಾಚಿಸಿ ಗಮನವನ್ನು ಸೆಳೆದರು.
ಈ ಮಳೆಯ ನಾದ ನಾಧರಿಸಿ ವ್ಯವಸಾಯದಿಸುವೆ. ಬಿಸಿಲಿನ ಉರಿಯಿಂದ ಇರುವ ಜಗಕ್ಕೆ ಮುಂಗಾರು ತಂಪೆನಿಸಿ ಹಸನಾಯ್ತು ಮೊಲಕ್ಕೆ, ಮುಂಗಾರು ತಂಪೆನಿಸಿ ಹಸನಾಯ್ತು ಮೊಲಕ್ಕೆ.
ಧಾರೆ ರೈತನ ಮೊಗದಲ್ಲಿ ಹೂನಗೆಯ ಬೀರೆ, ಜೀವ ಸಂಕುಲಗಳಿಗೆ ಸಂಪ್ರೀತಿ ತೋರೆ, ಬಿರಿದ ಮಣ್ಣಲ್ಲಿಳಿದು ತಂಪನ್ನು ತಾರೆ.
ಅಭಿಷೇಕಕ್ಕೆ ಸಜ್ಜಾಗಿದೆ ಇಳೆಯೋ, ಸಿಂಗಾರದಿ ಹನಿಯಾಗಿ ಸುರಿಯಲಿ ಮಳೆಯೋ. ಮುಂಗಾರಿನ ಅಭಿಷೇಕಕ್ಕೆ ಸಜ್ಜಾಗಿದೆ ಇಳೆಯೋ.
ಆಗಾಗ ಸುಳಿಮಿಂಚು ಕಿಡಿಹಾರಿಸಿತ್ತು. ಆಗಸದ ಬಯಲೊಳಗೆ ಮೇಘಗಳ ಚೆಲ್ಲಾಟ ಆಗಾಗ ಸುಳಿಮಿಂಚು ಕಿಡಿಹಾರಿಸಿತ್ತು.
ಹಸಿರು ಕುಲಗಳ ಜೀವ ಉಳಿಸಲು, ಬಿಸಿಲ ತಾಪಕ್ಕೆ ಬಾಡಿ ನಿಂತಿಹ ಹಸಿರು ಕುಲಗಳ ಜೀವ ಉಳಿಸಲು, ಹಸನುಗೊಳಿಸಲು ಧರೆಯ ಮಡಿಲನು ಬಂತು ಮುಂಗಾರು.
ಎಳವೆಯಲ್ಲಿ ಮುಂಗಾರು ಅದೆಷ್ಟು ಚಂದ, ತೆವಳುತ್ತಾ ತೆವಳುತ್ತಾ ನೀರ ಹನಿಗಳ ಶೋಧ, ತೆವಳುತ್ತಾ ತೆವಳುತ್ತಾ ನೀರ ಹನಿಗಳ ಶೋಧ.
ಆದಿತ್ತು ನಮ್ ಬಾಳು ಬಂಗಾರು, ವ್ಯಾಳೆಗ್ ನೀ ಬಂದ್ರ ಮುಂಗಾರು, ಆದಿತ್ತು ನಮ್ ಬಾಳು ಬಂಗಾರು, ಭೂತಾಯಿಗಿದು ಸೀಮಂತದ ಸಿಂಗಾರು.
G N Bhat, Tattigadde, Nudisiri news, Yellapura.